ಮಾತಾ.
ಸೂರ್ಯನ ಬೆಳಕಿನ ಚಿತ್ತಾರ ಹಕ್ಕಿಗಳ ಚಿಲಿಪಿಲಿ ಅಂಚರ.
ಹೌದಾ?
ಸೂರ್ಯನ ಬೆಳಕಿನ ಚಿತ್ತಾರ ಹಕ್ಕಿಗಳ ಚಿಲಿಪಿಲಿ ಅಂಚರ.
ಹಾ ಹಾ.
ಶುಭೋದಯದ ಅಲಂಕಾರ ಅರ್ಪಿಸುವೆ ನಿಮಗಿದು ಮುಂಜಾನೆ ನಮಸ್ಕಾರ, ಕೊನೆಯ ಸಂದದ ನಮಸ್ಕಾರ ಅಂತ ಹೇಳ್ತಾ
ಹೇಳುತ್ತಾ ಹೇಳುತ್ತಾ
ಅವ್ ಮೂಕದನ್ರಿ ಕಡೆ ಹೇಳ್ರಿ.
ಈಗ ಹೇಳಾಕತ್ರ ನಾಳೆ ಬೆಳಗ್ಗೆ ಹೇಳ್ತಾನ್ರ.
ಮುದುಕ ನಾಯ್ಕ BAG ಹಿರಿಯರಿಗಿರ್ತಕ್ಕಂಥವ್ರು 50 ರೂಪಾಯಿ ಕಲಾಕಣಿ ಕೊಟ್ಟಾರ.
ಹೌದ್ ಹೌದ್ ಹೌದ್.
ಮುತ್ಯ ಮಾಳಿಂಗರಾಯ ಸಕಲ ಸಂಪತ್ತನ್ನು ಅವರಿಗೆ ತಂದ ಭಗವಂತ ನೀಡ್ಲಿ ಅಂತ ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆಯನ್ನು ಭಕ್ತಿಪೂರ್ವಕ ಸ್ವೀಕಾರ ಮಾಡ್ತಾ ಇದ್ದೇನೆ.
ಹೌದಪ್ಪ ಹೌದು.
ಇರ್ಲಿ ಕೊನೆಯದಾಗಿ ಬಂಧುಗಳೇ,
ಇರ್ಲಿ. ಆಹಾ. ಬಂಧುಗಳೇ,
ಎಲ್ಲಾ ಜೊಳ್ಳ ಹಾರಿ ಹೋಗ್ಯದ, ಗಟ್ಟಿ ಮಾಲು ಮಾತ್ರ ಮಂಗಳಾರ ತಗೊಂಬಟ್ಟ ಕುಂದಿರ್ತದ.
ಹೌದು, ಗಟ್ಟಿದ್ದಿದ್ ಮಾತ್ರ ಕುಂಡಿರ್ತದ.
ಹೌದು, ಯಾನ ಜೋಳ ಜೋಳ ಇರ್ತದಲ್ಲ, ಕೂಗ್ ಹೊಡಿದು ನಿಷೇಧನ ಮಂದಿ ಅವೆಲ್ಲ.
ಹೌದ್. ಎಲ್ಲ ಹೋಗ್ಯಾದ ಅದು. ಹೌದು, ಈಗ ಹಾಸಿಗೆ ಆಗದ ಅದು.
ಆ ಹಾಸಿಗೆ ಆಗ್ಯದ.
ಹೌದಾ?
ಇದೇನು ಇಟ್ಟು ಕೂತದಲ್ಲ, ಇದೇ ಗಟ್ಟಿ ಮಾಲಿದು.
ಹೌದಾ?
ಹೌದಿಲ್ಲ?
ಹೌದ್.
ಆ ಲಾಸ್ಟ್ ಕೊನೆಯದಾಗಿ ಮಾತು ಹೆಂಗ್ ನಡೆದವ?
ಹಾ ಹಾ. ಹೆಂಗ್ರಿಪ್ಪ ಮಾತಾ?
ಆಚೆ ಕಡೆ ಅಣ್ಣನ ಬಳಗದವರು ಮಾತಾಡಿರೋ ಕಂಬಳಿ ವಿಷಯ, ಭಂಡಾರದ ಪಾಲ ನಮಗ ಒಂದದ.
ಹಾ. ಹೌದ್.
ನಾನೇನ್ ಹೇಳಿದೆ, ಭಂಡಾರ ಬಸವಣ್ಣಪ್ಪನದಿಂದ ಹಿಂಗಿಂಗ ಬತ್ತು, ಬಸವಣ್ಣಪ್ಪನ ಪುರ ಕತ್ತರಿಸಿ ಭಂಡಾರ ತಯಾರಾಗ್ಯದ, ಕಿರಬೋಳ ಕತ್ತರಿಸಿ ಕುಂಕುಮ ತಯಾರಾಗ್ಯದ, ಅಲ್ಲಿಂದ ಕೈಲಾಸ ತಂದ ಇಲ್ಲಿ ಬಂದೈತಿ ಅನ್ನುವಂತ ಮಾತನ್ನ ನಾ ಹೇಳಿದೆ.
ಏನ್ರಿಪ್ಪ? ಹೌದ್. ಹೌದಾ?
ಅವ್ರು ಹೇಳಿದ್ರು ಏನೋ ವಿಷಯ ಬ್ಯಾರೆ ಐತತ್ತ ತಿಳ್ಕೊಂಡು ತಂಗಿ ನಾ ರೆಕಾರ್ಡಿಂಗ್ ಮಾಡ್ಕೊಂಡಿನಿ.
ಹಾ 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 ಹಾ.
ಆ ರೆಕಾರ್ಡಿಂಗ್ ಮಾಡೋ ಬ್ಯಾರೆ ಐತತ್ತಿಲ್ಲ, ನೀವು ಓದಿಲ್ಲ ಅಷ್ಟೇ ಅದ.
ಹೌದಾ?
ಅನ್ನಗ ವಿಷಯ ಅದು ಕೂನಿಲ್ಲ, ರೆಕಾರ್ಡಿಂಗ್ ಮಾಡ್ಕೊಂಡನ.
ಹೌದ್ ಹೌದ್ ಹೌದ್.
ಇರ್ಲ, ಯಾಕಂದ್ರೆ ಎಲ್ಲಾ ಬಲ್ಲವ್ರು ನಿಮಗ ಗೊತ್ತಿದ್ದದ್ದು ನಮಗ್ ಗೊತ್ತಿರಂಗಿಲ್ಲ, ನಮಗ್ ಗೊತ್ತಿದ್ದದ್ ವಿಷಯ ನಿಮಗ್ ಗೊತ್ತಿರಂಗಿಲ್ಲ.
ಹೌದಾ?
ಯಾಕೆ ಎಲ್ಲಾ ಬಲ್ಲವರು ಇರುವುದಿಲ್ಲ. ಆ ಅಣ್ಣ ಹೇಳ್ದ ಕಂಬಳಿ ಹ್ಯಾಂಗ ತಯಾರಾಯಿತು.
ಏನಂತ್ರಿಪ್ಪ? ಹಾ.
ಹೌದಿಲ್ಲ?
ಹೌದ್.
ನಾನು ಇದೇ ಸಂದರ್ಭದ ಒಂದು ಮಾತು ಕೇಳಿದೆ ಅವರಿಗೆ.
ಏನ್ರಿಪ್ಪ?
ಕಂಬಳಿ ತಯಾರಾಗಬೇಕಾದ್ರೆ ರೋಮಗಳಗರ ಬೇಕಾಗ್ತವ, ಇಲ್ಲಂದ್ರೆ ಕುರಿ ಉಣ್ಣೆರ ಬೇಕಾಗ್ತದ.
ಹಾ ಹಾ. ಹೌದಾ?
ನೀವು ರೋಮದಿಂದ ತಯಾರು ಮಾಡಿದ ಕಂಬಳಿನ ಏನ ಕುರಿ ಉಣ್ಣಿದಿಂದ ತಯಾರು ಮಾಡಿದ ಕಂಬಳಿನ ಯಾವ ಹೆಂಗ ಮಾತಾಡ್ತೀರಿ ಮಾತಾಡತ್ ಹೇಳಿ ಕುರಿಯಾಗಿರ್ತಕ್ಕಂಥವ ಪದಮಗೊಂಡ ಕುರಿ ಎಬ್ಸಿದ.
ಹಾ ಹಾ. ಹೇಳಿ. ಹೌದ್.
ಯಾಕ ಹುತ್ತಿನ ಹಾಕೋಕ್ಕಿಂತ ಮುಂಚಿತವಾಗಿ ಬ್ರಹ್ಮ ಕುರಿ ಕೈದಾನ, ವಿಷ್ಣು ಕಾದಾನ, ಪರಮಾತ್ಮ ಕಾದಾನ.
ಹೌದಾ?
ಇವರು ಎಷ್ಟೆಷ್ಟು ದಿನ ಕುರಿ ಕಾಯ್ದ್ರು ಅಂತ ಹೇಳಿದಾಗ ಬ್ರಹ್ಮ 5 ದಿನ ಕಾದತ್ತ, ವಿಷ್ಣು 5 ದಿನ ಕಾದತ್ತ, ಪರಮಾತ್ಮ 5 ದಿನ ಕಾದತ್ತ.
ಹಾ ಹಾ. ಹೌದಾ?
ಬಹುಶಃ 5 ಪಂಚತತ್ವದಿಂದ ನಿರ್ಮಿತವಾಗಿರ್ತಕ್ಕಂಥ ಶರೀರ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಏನು 5 ಅದಾವಲ್ಲ, ಬಹುಶಃ 5 ಬಹಳ ಚಲೋ ಐತೆ ತಿಳ್ಕೊಂಡು ನಮ್ಮ ಅಣ್ಣ ಬರೀ 5 ಹಿಡ್ದಾನ, 5.
ಹಾ. ಹೌದಾ?
ಹೌದಿಲ್ಲ?
ಹೌದ್.
ಬಹುಶಃ 5 ಒಂದ ಬ್ಯಾಟ್ ಮಾಡಿದ ಆಮೇಲೆ
ಹಾ.
ನಂಬರ.
ಅದು ನಂಬರ್ 5 ನಂಬರ.
ಯಾಕೆ 3 ಮಂದಿ ಅಟ್ಟೆ 5 ದಿನಕ್ಕಾದ್ರ ಅವರು.
ಹೌದಾ?
ನಾ ಹೇಳಿದ ವಿಷಯದಾಗ ಯಾಕಂದ್ರ 5 ದಿನ ಕಾದಿಲ್ಲಣ್ಣ, ಅಲ್ಲಿ ವಿಷಯ ತೆಗೆದು ನೋಡ್ರಿ ಗೊತ್ತಾಗ್ತದ.
ಹಾ. ಹೌದ್.
ಸುಮ್ಮ ಬಾಯಿಗೆ ಬಂದದ್ದ 5 ದಿನ ಕಾದ್ರ ತಂಗಿ ಅಂತ ಹೇಳ್ಬೇಡಣ್ಣ.
ಹೌದು, ಅವತ್ತೇನ್ರಿ ಹೇಳ ಪಾರ.
ಒಂದೇ ಹೇಳ್ತೀನಿ ಕೇಳು, ಪರಮಾತ್ಮನ ಒಂದೇ ಹೇಳ್ತೀನಿ, ಇನ್ನು ಎರಡು ನೀವು ವಿಚಾರ ಮಾಡಿ ನಾ ಒಂದ್ ಸಣ್ಣ ಸಿಗ್ತದ.
ಹಾ.
ಪರಮಾತ್ಮ 2 ತಿಂಗಳ 15 ದಿನ ಕಾದನ.
ಹೌದು, 2 ತಿಂಗಳು 15 ದಿನ.
ಪರಮಾತ್ಮ ಕುರಿ 2 ತಿಂಗಳ 15 ದಿನ ಕುರಿ ಕಾದನ.
ಹೌದಾ?
ಇನ್ನು ಬ್ರಹ್ಮ ಮತ್ತು ವಿಷ್ಣು ಎಷ್ಟು ದಿನ ಕಾದಾರ ನೀನು ವಿಚಾರ ಮಾಡ್ಕೋ.
ಮುಂದಿನ ಸಂಧಿ ಹೇಳ್ರಿ.
ಹಾ, ಹೌದಿಲ್ಲ?
ಹಾ. ಹೌದ್.
ಹೇಳದ ಅಣ್ಣ, ಕುರಿಯಾಗಿರ್ತಕ್ಕಂಥದ್ದು ಹ್ಯಾಂಗ ಹುಟ್ಟ್ಯಾವ ಅನ್ನೋದು ಹೇಳಿದ್ರವ್ರು.
ಏನಂತ್ರಿಪ್ಪ? ಹಾ ಹಾ.
ಪರಮಾತ್ಮನ ತಲೆಯೊಳಗ ಏನಿದ್ದು ಅಂತ ಪಾರ್ವತ ದೇವಿ ಏನ್ ಮಾಡ್ತಿಳು?
ಏನ್ರಿಪ್ಪ?
ಆರಸ್ತಿದ್ಳು.
ಹೌದಾ?
ಅವೇ ಹೇನನ ಮುಂದೆ ಕುರಿಯಾಗಿ ಕುರಿ ರೂಪದಾಗ ಬಂದವು.
ಹೌದಾ?
ಹೌದಿಲ್ಲ?
ಹೌದ್.
ಯಾಕಂದ್ರ ಮಾತು ಹೇಳಿದ ಮುಂದ ಅವೇ ಕುರಿಗಳ ಬ್ರಹ್ಮ ವಿಷ್ಣು ಮಹೇಶ್ವರ ಷಣ್ಮುಖ ಗಣಪತಿ ಎಲ್ಲಾರು ಕಾದ್ರು ಹುತ್ತಿನೊಳಗ ಹಾಕಿರು.
ಹೌದ್.
ಹೌದು, ಹುತ್ತಿನೊಳಗ ಹಾಕಿಂದ್ರ ಪದಮಗೊಂಡ ನೇಗಲ ಹುಡಿದ.
ಹೌದ್ ಹೌದ್.
ನೇಗಲ ಹುಡಿದಂತ ಸಂದರ್ಭದಾಗ ಕುರಿಗಳೆಲ್ಲ ಮ್ಯಾಲ ಬಂದು, ಹೌದಿಲ್ಲ, ಮ್ಯಾಲ ಬಂದಿರತಕ್ಕಂತ ಕುರಿಗಳು ಇವು ಏನೋ ಹುಳುಗಳ ಬಂದಾವ ತಿಳ್ಕೊಂಡು ಪದಮಗೊಂಡಾಗಿರ್ತಕ್ಕಂಥವ ಅಲ್ಲೇ ಕಂಟಿ ತಗೊಂಡ್ ಅವತ್ತು ಹುಳುಗಳ ಮ್ಯಾಲ ಹೋಗೋದತ್ತ.
ಹೌದ್. ಹೌದ್. ಹೌದ್.
ಆ ಕಡ್ಡಿ ಕೊರದ ಬೆಂಕಿ ಹಚ್ಚಿದ. ಅವ ಕುರಿಗಳೆಲ್ಲ ಹಂಡ ಹೈಗ ಕರಗಾಗಿ ಉಳಿದು.
ಹೌದಾ?
ನೀವೆಲ್ಲರೂ ಕೇಳಿರಿಲ್ಲ ನಾನು ಮಾತಾಡಿದ್ದೆ.
ಹೌದ್.
ನಾ ಒಂದು ಮಾತು ಹೇಳ್ತೀನಿ ನನ್ನ.
ಏನ್ರಿಪ್ಪ ಮಾತ?
ಕುರಿಯವರ ಯಾವ ಬಣ್ಣದ್ದಿದ್ದು?
ಹೌದಾ?
ಹೌದಿಲ್ಲ?
ಕುರಿ ಯಾವ ಬಣ್ಣದ್ದು ಇದ್ದು?
ಕುರಿ ನಿನ್ನ ಪ್ರಕಾರ ಬಿಳಿ ಬಣ್ಣದ್ದು ಇದ್ದು ಅಂತ ಅನ್ನುವಂತ ಅರ್ಥ ಹೇಳಿದೀನಿ.
ಹಾ.
ಅಂದ್ರೆ ನಿನ್ನ ಅರ್ಥ ನನ್ನ ಅರ್ಥದ ಪ್ರಕಾರ ಅಲ್ಲಿದು.
ಹೌದ್.
ಅಂದ್ರೆ ಹುತ್ತಿನೊಳಗಿಂದ ಮ್ಯಾಲ ಕುರಿ ಎದ್ದು ಬಂದು ಅವು ಬಿಳಿ ಬಣ್ಣದ ಇದ್ದು ಅನ್ನುವಂತ ಅರ್ಥದ ಪ್ರಕಾರ ಹೇಳಿದ ಅಣ್ಣ.
ಹೌದ್. ಹಾ ಹಾ.
ಅವು ಬೆಂಕಿ ಹಚ್ಚಿದಂತ ಸಂದರ್ಭದಾಗ ಹಂಡ ಹೈಗ ಕರ್ರಗ ಆಗಿ ಹೋದು.
ಹೌದಾ?
ಹೌದಿಲ್ಲ?
ಹೌದ್.
ನೀ ಹಂಡ ಹೈಗ ಅದು ಅಂತೇಳಿ ನೀ ಪ್ರೂಫ್ ಮಾಡು.
ಹಾ.
ಹೊತ್ತಿನದೊಳಗಿಂದ 6 ತರದ ಬಣ್ಣದ ಕುರಿಗಳು ಹುಟ್ಟಿ ಬಂದ ಅಂತೇಳಿ ನಾ ಪ್ರೂಫ್ ಮಾಡಿ ಮಂಗಳಾರತಿ ಮಾಡ್ತೀನಿ.
ಹೌದಾ?
ಹೌದಿಲ್ಲ?
ಹೌದ್.
ಈಗ ಕುರಿಗಳ ಬಣ್ಣ ಬದಲಾಗ್ಯಾರ ಇಬ್ಬರು ಬಂಧುಗಳೇ.
ಹಾ ಹಾ.
ಕುರಿಗಳ ಬಣ್ಣ ಬದಲಾಗ್ಯಪ್ಪ ಅಂದ್ರೆ ನಮ್ಮ ಮಾಳಿಂಗರಾಯನ ಮಟ್ಟ ಮನೆಯೊಳಗ ಕೆಲ್ಲ ಹಿಂಡುಗಳದಾವ, ದನ ಅದಾವಿಲ್ರಿ?
ಅದಾವ. ಹೌದ್.
ನಿಮ್ಮ ಮನ್ಯಾಗ ಅದಾವಲ್ರಿ? ಹಾ, ನಮ್ಮ ಮನ್ಯಾಗೂ ಅದಾವ, ಅನ್ನಗಳ ಮನ್ಯಾಗೂ ಅದಾವ.
ಹೌದ್. ನಮ್ಮ ಮನ್ಯಾಗೂ ಅದಾವ.
ಹೌದಾ?
ಹಾ.
ಮಾಳಿಂಗರಾಯನ ಮಟ್ಟ ಮನೆಯೊಳಗ 7 ಕಿಲ್ಲಾರ ಹಿಂಡುಗಳದಾವ.
ಅದಾವ.
ಅಮೋಘ ಸಿದ್ದನ ಮಟ್ಟ ಮನ್ಯಾಗೂ ಕಿಲ್ಲಾರ ಹಿಂಡುಗಳದಾವ. ಈ ಸದ್ದ ಧರಣಿ ಮೇಲಾರು ಕೂಡ ಆಕಳುಗಳದಾವು.
ಹಾ ಹಾ.
ಕಿಲ್ಲಾರ ಅಂದ್ರ ಆಕಳುಗಳು.
ಹೌದ್.
ಹೌದಿಲ್ಲ?
ಹೌದ್.
ಮತ್ತೆ ಕೆಂಪ ಆಕಳುಗಳು, ಕೆಂಪ ಹಂಡ ಹೈಗ ಅವು ಕರ್ರಗ ಆಕಳುಗಳು ಅದಾವ.
ಅದಾವ.
ಮತ್ತೆ ಇವನ್ ಯಾರು ಸುಟ್ರು?
ಯಾರು ಸುಟ್ರು?
ಮತ್ ಜರ್ಸಿ ಆಕಳ ಬ್ಯಾರೆ ಇರ್ತಾವು.
ಹಾ, ಅವು ಹಂಡ ಅದ್ ಬೇರೆ ಕರ್ರಗ ಹಿಂಗಿರ್ತಾವ.
ಎನ್ನ ಹಂಗಲ್ಲದ ವಿಷಯನೇ ಬ್ಯಾರೆ ಅದ, ನೀ ರೂಟಿ ಬ್ಯಾರೆ ಹೊಂಟ ನಮ್ಮ ಅಣ್ಣ.
ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ಕುರಿಗಳ ಆರ. ಏ ಅಣ್ಣ ಒಂದ್ ಮಾತು ಹೇಳ್ತೀನಿ ಕೇಳು, ನೀ ಕಡೆ ಈ ಕಡೆ ಮುಂದೆ ಬಂದು ಮಾತಾಡ. ಅಣ್ಣ ತಂಗಿ ವ್ಯವಹಾರ, ಅಣ್ಣ ತಂಗಿ ಇದ್ರ ಮನ್ಯಾಗ ನಾವಿಬ್ರು.
ಹಾ.
ಸ್ಟೇಜ್ ಬಿಟ್ಟು ಕೆಳಗೆ ಇಳಿದ್ನಪ್ಪ ಅಂದ್ರ ಅಣ್ಣ ತಂಗಿ ಮನ್ಯಾಗ.
ಹೌದ್.
ಸ್ಟೇಜ್ ಮೇಲೆ ಏನ ಜಾಡ್ಸುದೇ ಅದು.
ಇಲ್ಲಿ ಏಕ ಮಾರ್ದೋ ತುಕಡ.
ವಿಷಯದಾಗ ಬಂದ್ರ ಅಣ್ಣಗ ನನಗ ಇಲ್ಲೇ ಮುರುಗುಂಡೆ ಕಾರ್ಯಕ್ರಮದ ವಿಷಯದಾಗ ಜಗಳಾಡಿದ್ ನಾವು. ನೀ ಇದ್ದಿಲ್ಲ ಆಮೇಲೆ ಕೇಳಾಕ್ ಬಂದಿದ್ದಿಲ್ಲ ಆಮೇಲೆ.
ಹೌದು, ಅವ್ರ ಇಲ್ಲೇ ಬಂದಂಕ ಅಂತಾರ ಬಿಡುವ.
ಇಲ್ಲಿ ಬಂದು ನಡು ಊರಾಗ ಕಾರ್ಯಕ್ರಮ ಇದ್ದು ವಿಷಯದಾಗ ಬಂದ್ರ ಅಣ್ಣ ಇರ್ಲಿ, ತಮ್ಮಾಗ್ಲಿ, ತಂಗಿರ್ಲಿ, ಅಕ್ಕಿರ್ಲಿ, ಯಾರೇ ಇರ್ಲಿ, ವಿಷಯ ವಿಷಯನೇ.
ಹೌದಾ? ಯಾರೇ ಇರ್ಲಿ. ಹೌದ್.
ತಪ್ಪೈತಪ್ಪ, ನಾ ತಪ್ಪಾಗಿದ್ದ ಕೈ ಎತ್ತು ಮಗಳನ್ನ.
ಹೌದಾ?
ಆ ತಪ್ಪು ಆ ಕಡೆ ತಪ್ಪು ಬಂದಿತ್ತಂದ್ರ ಯಾಕತ್ ಕೇಳು ಮಗಳ.
ಹೌದ್ ಹೌದ್ ಹೌದ್.
ಆದ್ರ ರೀತಿ ನೀತಿ ಪದ್ಧತಿ ಪ್ರಕಾರ ಅಣ್ಣ ತಂಗಿ ಅನ್ಲೇಬೇಕು ನಾವು.
ಹೌದಾ?
ಅವಾಚ್ಯ ಮಾತ್ರ ಯಾವಾಗೂ ಮಾತಾಡೋರಲ್ಲ.
ಹೌದ್ ಹೌದ್ ಹೌದ್.
ಅಣ್ಣ ನೀ ಕೇಳಿದಪ್ಪ ಅಂದ್ರ ಹಂಡ ಅನೇಕ ತರದ ಕುರಿಗಳ ಹುತ್ತಿನೊಳಗಿಂದ ಮ್ಯಾಲ ಬಂದು ಅಂತ ಹೇಳಿದೀನಿ ಅಣ್ಣ.
ಹಾ ಹಾ ಹಾ.
ಸುಟ್ಟ ನಂತರ ಅನೇಕ ತರ ಕುರಿಗಳಾದವು.
ಹೌದ್ ಹೌದ್.
ಹೌದಿಲ್ಲ? ಮತ್ತೆ ಕಿಲ್ಲಾರ ಹಿಂಡಗಳ ದನಗಳದಾವಲ್ಲ, ಇವತ್ತರ ಬಣ್ಣ ಹೆಂಗ ಬದಲಾಯಿತು?
ಇವನ್ ಯಾರು ಸುಟ್ರು?
ಇವನ್ ಯಾರು ಸುಟ್ರು?
ಹೌದಾ?
ನಾನು ಪ್ರೂಫ್ ಮಾಡ್ತೀನಿ. ಆರು ತರದ ಆರು ಬಣ್ಣದ ಆರು ಬಣ್ಣ, ಆರು ತರದ ಬಣ್ಣದ ಕುರಿಗಳ ಹುತ್ತಿನೊಳಗಿಂದ ಮ್ಯಾಲ ಬಂದವತ್ತಿ ನಾ ಪ್ರೂಫ್ ಮಾಡಿ ಮಂಗಳಾರತಿ ಮಾಡ್ತೇನೆ.
ಹಾ. ಹೌದು, ಆರು ತರದ ಬಣ್ಣದ ಕುರಿ.
ಆರು ತರದ ಬಣ್ಣದ ಕುರಿ, ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಅದಕ್ಕಾಗಿ ಅನ್ನ ಮಾತು ಇನ್ನೊಂದು ಕೇಳಿದ್ರು.
ಹೌದ್ ಹೌದ್. ಹೇಳಿ. ಏನ್ರಿಪ್ಪ?
ನಾ ಯಾವ ಅಣ್ಣ ಏನ್ ಹೇಳಿದ ಗೊತ್ತನ?
ಹಾ ಹಾ.
ಕಂಬಳಿ ಆಗಿ ಹೆಂಗ್ ಹುಟ್ಟು ಗೊತ್ತು ಅಂತ ಕೇಳಿದನ.
ಹಾ.
ಅಣ್ಣ ಹೇಳಿದ, ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ, ರಾಮ್ ಮುನಿ ಅಂತ ಇನ್ನೊಬ್ಬ ಮುನಿ ಹೇಳಿದ್ರು ಅವರು.
ಹೆಂಗ್ರಿಪ್ಪ? ಹಾ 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 ಹಾ.
5 ಮಂದಿ ಮುನಿಗಳು ರೋಮಗಳನ್ನ ಈ ಕಂಬಳಿ ತಯಾರಾಯ್ತು ಕೈಲಾಸದಾಗ.
ಹೌದ್. ಹೌದಾ?
ಏನ 5 ಮಂದಿ ಮುನಿಗಳಂತ ಪ್ರೊಪ್ಪ ನೀ ಮಾಡು, 3 ಮಂದಿ ಮುನಿ ಅಂತ ಪ್ರೊಪ್ಪ ಮಂಗಳಾರತಿ ನಾನು ಮಾಡಿ ಹೊಕ್ಕುನು.
ಹಾ. ಹೌದಾ?
ಏ ಪ್ರೊಪ್ಪ ಬುಕ್ಕ ತಂದಿ ಕೊಡ್ತೀನಿ ನಾನು, ಹಂಗೇನಿಲ್ಲ, ಅದನ್ನು ನಾನು ಹೇಳಕತ್ತೀನಿ. ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ,
ಹೌದ್.
ಸಾಕಷ್ಟು ಮಂದಿ ಮುನಿಗಳದಾರು.
ಅದಾರ.
5 ಮಂದಿ ಮುನಿಗಳು ಅಲ್ಲ, ಸಾಕಷ್ಟು ಮಂದಿ ಮುನಿಗಳದಾರ.
ಹೌದ್.
ಕರೆ ಎಲ್ಲಾ ಮುನಿಗಳ ಆ ಕಂಬಳಿಗೆ ಕೊಟ್ಟು ತಮ್ಮ ರೋಮಗಳನ್ನು ಕೊಟ್ಟಿಲ್ಲ.
ಹೌದಾ?
ಕೊಟ್ಟವರು ತಮ್ಮ ಮೈಯನ ರೋಮಗಳನ್ನು ಕೊಟ್ಟವರು 3 ಜನ, ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ.
ಹೌದ್ ಹೌದ್ ಹೌದ್. ಹೌದ್.
ಇವರು 3 ಮುನಿಗಳಿಂದ ರೋಮದಿಂದ ತಯಾರಾಗಿರ್ತಕ್ಕಂಥ ಕಂಬಳಿ ಮಲ್ಲಗಂಬಳಿ, ಹೋಮಗಂಬಳಿ, ನೇಮಗಂಬಳಿ. ಮತ್ತೆ ನೀ 5 ಕಂಬಳಿ ಅಂದ್ರೆ ಮತ್ತೆ ಈ ಇನ್ನಿಬ್ರು ಕಂಬಳಿ ಬೇಕಲ್ಲ.
ಹೌದಾ? ಹಾ, ಇನ್ನಿಬ್ರು ಕಂಬಳಿ.
ಇದೊಂದು ಮಾತ, ಇದೊಂದು ಮಾತ ಸೈಡ.
ಹಾ. ಹೌದ್.
ಇನ್ನೊಂದು ಮಾತ ಅಣ್ಣ ಹೇಳದ, ಏ ತಂಗಿ, ಬೆಳ್ಳಿ ಹಸನಾವತಿ ಪಟ್ಟಣದಿಂದ ಕಂಬಳಿ ನಾ
ಏನ್ರಿಪ್ಪ? ಹಾ ಹಾ ಹಾ.
ಹೌದಾ?
ಭಂಡಾರ ನಾ ತರ್ತೀನಿ, ತುಪ್ಪ ಮಾಡಿ ನಾ ಮಂಗಳಾರತಿ ಮಾಡ್ತೀನಿ ಅಂತೇಳಿ ಅಣ್ಣ ಹೇಳಿದ.
ಹಾ. ಹೌದ್. ಹಾ ಹಾ ಹಾ.
ಏ ಅಣ್ಣ, ಡೆಲ್ಲಿ ಹಸನಾವತಿ ಪಟ್ಟಣದಾಗ ಮುಂದೆ ಹೇಳಿದ ಏನಂತೇಳಿ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕ್ವಾನೂರ ಮಟ್ಟ ಅಲ್ಲಿ ಮಂಟೂರ ಕಣಿವೆ ಮ್ಯಾಲ ಕ್ವಾನೇಶ್ವರ ದೈತ ನಾನ ಅಂತ ಹಂಕಾರದಿಂದ ಮೆರಿತಿದ್ದ.
ಏನ್ರಿಪ್ಪ? ಹೌದಾ?
ಈ ದೈತನ ಸಂಹಾರ ಮಾಡ್ಬೇಕಾರ ಭಾವಾನ ಬಿರುದಾವಳಿಗಳ ಬೇಕಾದತ್ತ ಪರಮಾತ್ಮನ ಬಲ್ಲಿ ತಗೊಂಡು ಬರಾಕ ಬೀರ ದೇವರು ಕೈಲಾಸಕ್ವಾದತ್ ಹೇಳಿರ. ಕೇಳಿರಿಲ್ರಿ ನೀವೆಲ್ಲರೂ?
ಹೌದ್ ಹೌದ್ ಹೌದ್.
ಸುಮ್ಮನೆ ಹೋಗಂಗಿಲ್ಲ.
ಹಾ.
ಹೌದಿಲ್ಲ?
ಹೌದ್.
ಕ್ವಾನೇಶ್ವರ ದೈತನ ಮರ್ದನ ಮಾಡಾಕ ಕೈಲಾಸಕ್ಕೆ ಹೋದ ಬೀರಪ್ಪ ತಗೊಂಡು ಬರಾಕ ಭಾವಾನ ಬಿರುದಾವಳಿಗಳು ತಿಳಿಯಾರ ಅವರು.
ಹಾ.
ಅವೇ ಭಾವಾನ ಬಿರುದಾವಳಿ ತಗೊಂಡು ದೈತನ ಸಂಹಾರ ಮಾಡಿ ಮುಂದೆ ಬೀರಪ್ಪ ಡಿಳ್ಳಿ ಹಸನಾವತಿ ಪಟ್ಟಣದಾಗ ಇಟ್ಟಾನ.
ಹೌದಾ?
ಅಲ್ಲಿ ಭಂಡಾರ ಚೀಲ, ಜಾಡಿ, ಕಂಬಳಿ ಎಲ್ಲ ನಮ್ಮ ಮುಂದೆ ಮಾಳಿಂಗರಾಗಿ ಬತ್ತು ಕತ್ತಿ ಹೇಳಿರಿ.
ಹೌದ್.
ಹೌದಿಲ್ಲ?
ಹೌದ್.
ನಾನೊಂದು ಮಾತು ಕೇಳ್ತೇನ.
ಏನ್ರಿಪ್ಪ?
ಆ ಡಿಳ್ಳಿ ಯಾರೋ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಬೇಕಾರ ಭಾವಾನ ಬಿರುದಾವಳಿ ಅಲ್ಲಿನ ಕೊಳಮಿತ್ತನು.
ಹಾ.
ವಿಷಯ ತಪ್ಪು ಮಾತಾಡಬೇಡಣ.
ಹೌದಾ?
ಭಾವನೆ ಬಿರುದಾವಳಿಗಳು ಕೊಳಮೆ ಅಲ್ಲೇ ಬೇಕಾಗ್ಯದ.
ಏನಿತ್ತು?
ಪಂಚಡಂಗಿ ವಾಯುಗಂಗಾಳ ರೋಮಚೂರಿ ಮಾತ್ರ ಮೂರು ಸಾಮಾನು ಬೇಕಾಗ್ಯಾವ.
ಹೌದಾ?
ಅವನು ತಯಾರು ಮಾಡಿದವರು ಯಾರು?
ಯಾರು?
ಕೇಸುರಾಜ.
ಹೌದಾ?
ಧರಣಿ ಕೇಸುರಾಜ ಮೈಯಾಗ ಹಿರಿಬ್ಯಾನ್ ಹತ್ತಿತ್ತು.
ಹೌದ್.
ಅವಾಗ ಬೀರದೇವರು ಕಡಿ ಮಾಡಿದ.
ಹಾ.
ಕಡಿ ಮಾಡಿದಂತ ಸಂದರ್ಭ ನಿನಗೆ ಏನು ಬೇಕು ಬೇಡಿದ ಕೊಡ್ತೀನಿ ಅಂದೇವು ಕೇಸುರಾಜ.
ಹೌದ್ ಹೌದ್.
ಅವಾಗ ಹೇಳಿ ನನಗೆ ಸಂದರ್ಭ ತಕ್ಕಂತೆ ಬೇಡ್ತೀನಿ ವಸ್ತುಗಳಂದವ.
ಹೌದಾ?
ಅವಾಗ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಬೇಕಾಗಿತ್ತು ಬೀರಪ್ಪ. ನಾನು ಅಂತ ಹಂಕಾರದಿಂದ ಮೆರಿತಿದ್ದ, ಒಂದು ಕಿವಿ ಹಾಸಿ ಒಂದು ಕಿವಿ ಹೊಚ್ಕೋತಿದ್ದ. 6 ತಿಂಗಳು ಮಣ್ಕೊಂಡ್ರೆ 6 ತಿಂಗಳು ಹೇಳ್ತಿದ್ದೀವಿ ಇಂಥ ದೈತ.
ಹೌದಾ?
ಆ ದೈತನ ಸಂಹಾರ ಮಾಡ್ಬೇಕಾರೆ ಪಂಚಡಂಗಿ ವಾಯುಗಂಗಳ ರೂಮಚೂರಿ ತಯಾರಾಗಬೇಕಾಗಿತ್ತು.
ಹೌದ್ ಹೌದಾ?
ಕೇಸುರಾಜ ತಯಾರು ಮಾಡ್ಯಾನ.
ಮಾಡೋಣ.
ಕಂಬಾರ ಕಾಳನನ್ನ ಕುಲುಮೆಯೊಳಗ ದೇವರಿಗೆಳೆಯ ಬಪ್ಪನ ಆಹುತಿ ಆದಾಗ ಆ ಮೂರು ವಸ್ತುಗಳು ತಯಾರಾಗ್ಯಾವ.
ಹೌದಾ? ಹೌದಾ?
ಹೌದಿಲ್ಲ?
ಹೌದ್.
ಮತ್ತ ನೀ ಹೇಳತ್ತೇನ ಕ್ವಾನೇಶ್ವರ ದೈತನ ತಯಾರ ಸಂಹಾರ ಮಾಡ್ಬೇಕಾರ ಭಾವನೆ ಬಿರುದಗಳು ಬೇಕಾಗುತ್ತ. ಕೈಲಾಸಕ್ಕೆ ಹೋದತ್ತ, ಆ ಕೈಲಾಸಕ್ಕೆ ತಗೊಂಡು ಬಂದತ್ತ, ಡೆಲ್ಲಿ ಹಸನಾವತಿ ಪಟ್ಟಣದಾಗ ಇಟ್ಟತ್ತ.
ಹೌದಾ?
ಭಾವನೆ ಬಿರುದಾವಳಿ ತಯಾರು ಹೆಂಗದು?
ಹೆಂಗದು?
ನೀ ಯಾವ ಭಾವನೆ ಬಿರುದಾವಳಿಗೆ ಮಾತಾಡ್ಲಿಕ್ಕತ್ತಿಯನ್ನ?
ಯಾವ ರೀಪ?
ವಿಷಯ ಎಲ್ಲಿ ಮಾತಾಡ್ಲಿಕ್ಕತ್ತೀರಿ?
ಹಾ.
ಎಲ್ಲಿ ನಡ ಹೊಂಟದ ವಿಷಯ?
ಹೌದ್.
ಮತ್ತ ನೀ ಇಲ್ಲಿ ವಿಷಯ ಭಾವನೆ ಡೆಲ್ಲಿ ಹಸನಾವತಿ ಪಟ್ಟಣದಾಗ ಹಚ್ಚಿದಪ್ಪ, ಇಲ್ಲಿ ಕತಿನೇ ಬ್ಯಾರೆ ಅದ.
ಇಲ್ಲಿ ಕತ್ತಿನೇ ಬ್ಯಾರೆ.
ಮತ್ತ ಅದಕ್ಕಿಂತ ಮೊದಲು ಕಂಬಳಿ ಎಲ್ಲಿ ತಂದಿ?
ಎಲ್ಲಿ?
ಬೀರಪ್ಪ ಹೋಗಿ ಕೈಲಾಸಕ್ಕೆ ಹೋಗಿ ಭಾವನೆ ಬಿರದಾವಳಿಗೆ ತಗೊಂಬಂದ. ಅಲ್ಲಿ ಭಂಡಾರ ಚೀಲ ಕಂಬಳಿ ಎಲ್ಲ ಇತ್ತು.
ಹೌದ್.
ಅದ್ರೊಳಗ ಭಾವನೆ ಬಿರ 12 52 52 ಬಿರದಾವಳಿ ಒಳಗ ಇದು ಇತ್ತತ್ತೆ ನೀ ತಂದಿದಿ.
ಹೌದಾ? ಹಾ ಹಾ.
ಬೀರಪ್ಪನಕ್ಕಿಂತ ಮೊದಲ ಪದಮಗೊಂಡಗ ಆದಿಗೊಂಡಗ ಕಂಬಳಿ ಇತ್ತ ಏನಿಲ್ಲ?
ಇತ್ತೋ ನಿಲ್ಲೋ.
ಎಣ್ಣ ಎಣ್ಣ ನಮ್ಮ ಅಣ್ಣ ಮೈ ಬೆಳೆಸನ್ ಕರೆ ಬುದ್ಧಿ ಬೆಳೆಸಿಲ್ಲ.
ಹಾ ಹಾ ಅಣ್ಣ. ಹೌದಾ?
ಹಾ, ಮಗಳ ಕೈಯ ಶಿಸ್ತ ಹೊರದನ್ರಿ, ಮತ್ತೇನೈತಿ?
ಹೌದ್ ಹೌದ್ ಹೌದ್. ಬಿಸಿ ಬಿಸಿ ಜೋಳದ ರೊಟ್ಟಿ.
ಹೌದಿಲ್ಲ? ಯಾಕಪ್ಪ ಅಂದ್ರ ವಿಷಯಕ್ಕೆ ಅನರ್ಥ ಆಗಿರ್ಬಾರ್ದನ್ನ.
ಯಾಕ್ರಿಪ್ಪ? ಹೌದ್.
ಆದಿಗೊಂಡಗ ಮುದ್ದಾಯಿ ಮುದುಗೊಂಡದಿಂದ ಕಂಬಳಿ ಅದ.
ಹಾ. ಕಂಬಳದ.
ಇವೇನು ತಯಾರು ಮಾಡಿರ್ಲ? ಹೋಮಗಂಬಳಿ ಹೋಮಕ್ಕೈತು, ನೇಮಗಂಬಳಿ ಮಲ್ಲಗಂಬಳಿ ಉಳಿತಿಲ್ಲ.
ಹೌದ್.
ಮಲ್ಲಗ ಪರಮಾತ್ಮನ ಬಲ್ಲಿ ಏನು ಉಳಿದಿತ್ತಲ್ಲ, ಅದೇ ಪರಮಾತ್ಮನ ಬಲ್ಲಿ ಉಳಿದಿರ್ತಕ್ಕಂಥ ಕಂಬಳಿ ಮುದ್ದಾಯಿ ಮುದುಗೊಂಡಗ ಲಗ್ನ ಮಾಡುವಂತ ಸಂದರ್ಭದಾಗ ಪರಮಾತ್ಮ ಆಯರ ಮಾಡಿನ, ಅಲ್ಲಿಂದ ಕಂಬಳಿ ಬಂದವ ನಮಗ.
ಹಾ ಹಾ. ಕಂಬಳಿ ಹೌದಾ?
ನೀ ಎಲ್ಲಿ ತಂದಿ ಕಂಬಳಿಯನ್ನ?
ಎಲ್ಲಿ ತಂದ್ರಿ?
ಬೀರಪ್ಪನ ತಂದಿ, ನೀ ಮುಂದೆ ಬಂದ.
ಹೌದಾ?
ಯಾಕ ಬೀರಪ್ಪನ ಒಂದನೇ ಅವತಾರ ಪದಮಗೊಂಡ ಐತಿ.
ಹಾ. ಹೌದ್.
ಯಾಕ ಅಲ್ಲಿ ಕಂಬಳಿಲ್ಲ? ಪದಮಗೊಂಡ ಕಂಬಳಿಲ್ಲ.
ಹಾ.
ಮುದ್ದಾಯಿ ಮುದುಗೊಂಡದಿಂದ ಆದಿಗೊಂಡ ಆದಿಗೊಂಡಗ 6 ಮಂದಿ ಮಕ್ಕಳ ಮಟ್ಟ ಕಂಬಳಿ ಏಕದವ ನಮಗ.
ಅದಾವ.
ನೀ ಕಂಬಳಿ ಎಲ್ಲಿ ಮುಂದೆ ಬಂದ್ ತರ್ಲಾಕತಿ ಅನ್ನ.
ಎಣ್ಣೆ ಎಲ್ಲೆಲ್ಲಿ ಹೆಂಗ ಹೆಂಗ್ ತರ್ತಾರ ನೋಡ್ರಿ ಅವ್ರು.
ಬಹುಶಃ ಹಿಂಗ ಮುರುಗುಂಡಿ ಗುಡದಾಗ ಹಾದ ಹಿಂಗ ಬರ್ತಿರ್ಬೇಕು ಕಂಬಳಿಗಳು.
ಹೌದ್. ಹಿಂಗ ಸುತ್ತ ಹಿಂಗ ಹೊಳ್ಳಿ ಹಿಂಗೆ ಬರ್ತಾರ ಅವ್ರು.
ಹೌದಿಲ್ಲ?
ಹೌದ್.
ಇನ್ನೊಂದು ಮಾತು ಹೇಳ, ನನಗ ಸಂಶಯ ಬರಲತ್ತವ.
ಏನ್ರಿಪ್ಪ ಸಂಸ್ಥೆ?
ಕೊಡಾಳಿಯೊಳಗ ಯಾಕಂದ್ರ ಆಲದ ಎಲೆ ಮೇಲೆ ಪರಮಾತ್ಮ ಮಲ್ಕೊಂಡಿದ್ದ.
ಹಾ. ಹೌದಾ?
ವಿಷ್ಣು ಅದ.
ಹಾ ಹಾ ಹಾ.
ವಿಷ್ಣು ವಿಷ್ಣು ಆಲದ ಎಲೆ ಮೇಲೆ ಮಲ್ಕೊಂಡಿದ್ದ.
ಹೌದ್. ಹೌದಾ?
ಅವ ಅನ್ನ ಪರಮಾತ್ಮ ಅಂದ ಯಾನೋ ನಾರದಂತ ಏನೋ ಹೇಳತ್ತಿದ್ದ. ದೇವ್ರ ಮಕ್ಕೊಂದದ್ದು.
ಹಾ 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 ಹಾ.
ದೇವ್ರ ಮಕ್ಕೋಲ್ ಬಿಡು, ಎಲ್ಲಾ ದೇವ್ರು ಒಂದಿದ್ದವು.
ಹೌದ್.
ಹೌದಿಲ್ಲ?
ಹೌದ್.
ವಿಷ್ಣು ಆಲದ ಎಲೆ ಮೇಲೆ ಮಕ್ಕೊಂಡನ.
ಹೌದಾ?
ಅವ್ರು ಏನ್ ಹೇಳ್ತಾರ, ಆ ಆಲದ ಎಲೆ ಮೇಲೆ ಮಲ್ಕೊಂಡಿರ್ತಕ್ಕಂಥ ವಿಷ್ಣು ಆಲದ ಎಲೆಯನ್ನ ಬಿಳಿ ಕಂಬಳಿಯಾಗಿ ಈ ಸದ್ಯ ಧರಣಿ ಮೇಲೆ ಕೊಡೋಳೊಳಗ ಐತೆ ಅಂತ ಹೇಳ್ತೀರಿ.
ಹೌದಾ?
ಇಲ್ಲಿ ನನಗ ಸಂಶಯ ಬಂದದ.
ಏನ್ರಿಪ್ಪ?
ಕೊಡೋಳಿಯೊಳಗ ಬಿಳಿ ಕಂಬಳಿ ಇತ್ತಪ್ಪ ಅಂದ್ರ ಕೊಡೋಳಿ ಪೂಜಾರಿಗಳಿಗೆಲ್ಲ ಬಿಳಿ ಕಂಬಳಿನೇ ಇರಬೇಕಾಗಿತ್ತು.
ಹಾ. ಎಲ್ಲರಿಗೂ ಬಿಳಿ ಕಂಬಳಿನೇ ಇರ್ಬೇಕಾಗಿತ್ತು.
ಖರೀದಿ ಯಾಕೆ ಹೊರತಾರು?
ಯಾಕೆ ಬತ್ರಿಪ್ಪ ಅಲ್ಲಿ?
ಈಗ ನೋಡ್ರಿ, ಮುರುಗುಂಡಿ ಮುರುಸಿದನ ಕಂಬಳಿ ಪೂಜಾರಿಗಳು ಬರ್ಬೇಕ.
ಹಾ.
ಇವತ್ತು ಮಾಳಿಂಗರಾಯನ ಕಂಬಳಿ. ಇವತ್ತು ನಾವು ಮಾಳಿಂಗರಾಯನ ಪೂಜಾರಿಗಳು ಹೋಗಿದೀವಿ, ಮಾಯಕ್ಕನ ಪೂಜಾರಿಗಳು ಇದೀವಪ್ಪ ಅಂತಂದ್ರ ಎರಡೆರಡಿನ ಜಾಡಿ ಒಂದು ಮುತ್ತೇಳಿ ನಮಗ ಬರಬೇಕು.
ಹೌದು ಹೌದು.
ಆ ಅಮೋಘ ಸಿದ್ಧನ ಸಂತತಿ ಇದ್ರ ಮೂರೇಡಿನ ಜಾಡಿ ಒಂದು ಮುತ್ತೇಳಿ ಅಮೋಘ ಸಿದ್ಧನ ಸಂತತಿಯವರು ಬರಬೇಕು.
ಬರಬೇಕು.
ಹೌದಿಲ್ಲ?
ಹೌದ್.
ಎಟ್ಟು ಎಡೆ ಅಮ್ಮ ದೇವರಿಗೆ ಇದ್ದದ ಕಂಬಳಿ ಪೂಜೆ ಒಳಗೆ ಬರಲೇಬೇಕು.
ಬರ್ಲೇಬೇಕು.
ಮತ್ತೆ ಇವತ್ತು ಕಡೋಳಾಗ ಉಳ್ದದಪ್ಪ ಅಂದ್ರ ಆ ಬಿಳಿ ಕಂಬಳಿ ಪೂಜಾರಿ ಕಡೋಳಿ ವಿಠಲ್ನ ಪೂಜಾರಿ ಇರ್ಬೇಕಾಗಿತ್ತಲ್ಲ.
ಹೌದು, ಇರ್ಬೇಕು.
ಅವ್ರು ಯಾಕೆ ಕರಿ ಕಂಬಳಿ ಹೊರತಾರೋ?
ಯಾಕೆ ಹೊರ್ತಾರು?
ಅನ್ನ ತಂಗಿ ಏನ ಮುರುಗುಂಡ್ಯಾಗ ಬಂದ ನಮ್ಮ ಊರೈತಿ ಸಣ್ಣಕ್ಕಿದ ಅಂತ ಮಾತಾಡತ್ತೀವೋ?
ಹಾ ಹಾ.
ಏನ ತಂಗಿ ಏನೋ ಗೊಳೋನ ಆಡ್ತಾಳ ಅಂತ ತಿಳಿದೇವು?
ಅವ್ರು ಗೋಳ ಆಡ್ತಾರ ತಿಳ್ಕೊಂಡ್ರ, ಪಾಂಡ್ರವ್ನ ಆಡ್ತಾರ ತಿಳ್ಕೊಂಡ್ರ ಒಂದು ಗೊತ್ತಾಗಲ್ಲ ಇದು.
ಹ್ಞೂ, ನನಗೆ ಗೊತ್ತಾಗೊತ್ತು.
ಹೌದಾ?
ಹೌದಿಲ್ಲ?
ಹೌದ್.
ಅಣ್ಣ, ವಿಷಯ ಎಲ್ಲಿಂದ ಎಲ್ಲಿ ಇನ್ನ ಬಹಳ ಅದಾವ. ಇನ್ನೊಂದು ಮಾತು ಹೇಳಿದ ಅಣ್ಣ.
ಏನ್ರಿಪ್ಪ?
ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ ಕಂಬಳಿ ತಯಾರು ಮಾಡಿ ಹೋಮ ಕಂಬಳಿ, ನೇಮ ಕಂಬಳಿ, ಮಲ್ಲ ಕಂಬಳಿ ತಯಾರು ಮಾಡಿದಿ ಅಣ್ಣ.
ಹಾ ಹಾ.
ತಯಾರು ಮಾಡಿದಿ ಕರೆ ಮುತ್ತಳಿ ಅಂತ ಇಟ್ಟು ಜಾಡಿಗೆ. ಈಗ ನೀವೆಲ್ಲರೂ ನೋಡಿರಿ, ಎರಡೆರಡಿನ ಜಾಡಿ ಒಂದು ಬಿಳಿದ ಮುತ್ತಳಿ ಬಿಳಿದಿರ್ತದ, ಹೌದಿಲ್ರಿ?
ಮುತ್ತೇಳಿ.
ಮತ್ತೆ ಬಿಳಿದಂದ್ರ ಮುತ್ತೈದಿ, ಆ ಮುತ್ತೈದಿ ಚಾರ್ಜ್ ಅದಕ್ಕದ.
ಹೌದಾ?
ಅದ ಪಾರ್ವತಿ ಎಳಿ ಅಂತ ಹೇಳ್ತೀವಿ.
ಹೌದ್.
ಮತ್ತೆ ಬಿಳಿದ ಅದ ಎಳಿ ಬರ್ಬೇಕಾರ ಯಾ ಮುನಿ ರೋಮ ತಗೊಂಡು ಬಂದ್ರಿ ನೀವು?
ಹೌದಾ?
ಹೌದಿಲ್ರಿ? ಏನ ಸುಮ್ಮ ಕಂಬಳಿ ತಯಾರಾದನು?
ಹಾ.
ಅದಕ್ಕಾಗಿ ವಿಷಯ ಕಂಬಳಿ ಜಾಡಿ ವಿಷಯದೊಳಗ ಅಣ್ಣ ಹೇಳದ ಕಂಬಳಿ ಬೀಸಿ ಮಳಿ ಕರೆದಾರ, ಕಂಬಳಿ ಬೀಸಲ್ಲ, ಕೌದಿ ಬೀಸಿ ಮಳಿ ಕರೆದಾರಣ್ಣ.
ಹೌದ್. ಹೌದಾ? ಕೌದಿ ಬೀಸಿ.
ಸುಳ್ಳಲ್ಲ, ಕೌದಿ ಬೀಸಿ ಮಳಿ ಕರೆದಾರ. ಹಾ, ಕಂಟಿ ಸಿದ್ಧ.
ಹೌದ್.
ಜಗಜಿನ ಕೌದ್ಯಪ್ಪ ಮುತ್ಯ.
ಹೌದಾ?
ಕೌದ್ಯಪ್ಪ ಮುತ್ಯ ಜಗತ್ತಿನಾಗ ದೇವರಾಗಿ ಮರಿಲಿಕ್ಕತ್ತಾನ.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಕಂಬಳಿ ವಿಷಯದೊಳಗ ಅನ್ನಗ ನಾ ಇನ್ನು ಏನೇನು ಮಾತಾಡಿಲ್ಲ, ಅನ್ನಗ ವಿಷಯ ಅಡ್ಡ ಮಾತಾಡಿದೀನಿ. ಅದಕ್ಕೆ ಅನ್ನ ಏನು ಮಾತಾಡ್ತಾನ ಮಾತಾಡ್ಲಿ. ನಂದ ಮಾತ್ರ ನೇರವಾಗಿ ನಾ ಎಟ್ಟು ಮಾತಾಡಿಲ್ಲ. ಬಸವಣ್ಣಪ್ಪನ ಕುರ ಕತ್ತರಿಸಿನಿ, ಭಂಡಾರ ತಯಾರಾಗ್ಯದ, ಲೇಖ ಕೊಟ್ಟ ಮಂಗಳಾರತಿ ಮಾಡ್ತೀನಿ.
ಹೌದಾ?
ಇದ್ರಾಗ ನಾ ಎಟ್ಟ ಈ ಸ್ಟೇಜ್ ಮೇಲೆ ಮಾತಾಡಿಲ್ಲ.
ಹೌದ್.
ಮಾತಾಡಿದ ಮಾತುಗಳು ಎಲ್ಲ ಉತ್ತರ ಕೊಟ್ಟು ಮಂಗಳಾರತಿ.
ಹೌದ್ ಹೌದ್ ಹೌದ್.
ಯಾಕಂದ್ರ ಅನ್ನ ಹೊರಗೆ ಹಚ್ಚಕ್ ನಿಂತ ಅದಕ್ಕೆ ಹೇಳಾಕತ್ತೀನಿ ಅನ್ನಗ. ಯಾಕ ಪ್ರೂಫ್ ಮಾಡ ಡಿಲ್ಲಿ ಹಸನಾವತಿ ಪಟ್ಟಣದ ಪ್ರೂಫ್ ನೀ ಮಾಡ್ತಂಗಿ, ಇಲ್ಲ ನಾ ಮಾಡ್ತನಲ್ಲ.
ಹೌದ್.
ಇಲ್ಲ ನೀನಾರ ಮಾಡು, ಇವತ್ತು ನಾನಾರ ಮಾಡ್ತೀನಿ.
ಹೌದಾ?
ಆದ್ರ ಇಬ್ರು ಮಾತಾಡ್ರೆ ಹಾಲು ಮತ್ತು ಧರ್ಮಕ್ಕೆ ಧಕ್ಕಿ ಬಂದಿರಬಾರ್ದು, ಜಾಡಿಗೆ ಬಟ್ಟ ಬಂದಿರಬಾರ್ದು, ಕುಲಕ್ಕೆ ಕುಂದು ಬಂದಿರಬಾರ್ದು, ಹಂಗ ಹೇಳ್ಬೇಕು ಮಾತ.
ಹೌದ್. ಹೌದಾ? ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಅನ್ನುವಂತ ಮಾತನ್ನ ಅನ್ನಗ ಮಾತು ಹೇಳಿ ಭಂಡಾರ ಜಗತ್ತಿನೊಳಗ ಬಹಳ ಶ್ರೇಷ್ಠದ.
ಹೇಳಿ. ಶ್ರೇಷ್ಠದ.
ಹೌದಿಲ್ಲ?
ಹೌದ್.
ಸಿದ್ಧ ಸಿದ್ಧರ ಮ್ಯಾಲ ಪಲ್ಲಕ್ಕಿ ಮ್ಯಾಲ ಹಾರ್ತದ ಭಂಡಾರಲ್ಲ.
ಹೌದ್.
ಆ ಭಂಡಾರ ನೋಡ್ಲಿಕ್ಕೆ ಅರಿಶಿನ ಹಿಟ್ಟದ. ಬರೀ ಅರಿಶಿನ ಹಿಟ್ಟು ಕಾಣ್ತದ ಕರೆ ಮದುವೆ ಮುಂಜಿಯಲ್ಲಿ ಭಂಡಾರ ಬೇಕು, ಅದೇ ಅರಿಶಿನ ಹಿಟ್ಟ.
ಹೌದಾ?
ಅದೇ ಭಂಡಾರ.
ಹೌದ್.
ಅವು ಯಾಕಂದ್ರ ಅದೇ ಭಂಡಾರವನ್ನ ಮೈಯೊಳಗ ಒಂದ್ ಸ್ವಲ್ಪ ರೋಗ ಇತ್ತಪ್ಪ ಅಂದ್ರ ಹಚ್ಕೊಂಡ್ರಪ್ಪ, ಅರಿಶಿನ ಪುಡಿ ಹಚ್ಕೊಂಡಿಪ್ಪ ಅಂದ್ರ ರೋಗ ನಿವಾರಣೆ ಆಗ್ತದ.
ಹಾ ಹೌದು.
ಹೌದಿಲ್ಲ?
ಹೌದ್.
ಅರಿಶಿನ ಒಳದಾಗ ಬಹಳ ತಾಕತ್ತದ.
ತಾಕತ್ತದ.
ಯಾಕಂದ್ರ ಅದೇ ಭಂಡಾರವನ್ನ ನನ್ನಪ್ಪ ಮೊನ್ನೆ ಮಾಳಿಂಗರಾಯ ನಂಬಿ ನಡೆದ.
ಹಾ ಹೆಂಗ್ರಿಪ್ಪ?
ಅಲ್ಲಿ ಹೆಂಗ? ಯಾಕ ಪಾಂಡವರು ಕೋಟಿ ಪುಷ್ಪ ನಾಗರಬಾವಿ ಸೀತಾ ತರ್ಲಿಕ್ಕೆ ಮಾಳಿಂಗರಾಯನ ಹಚ್ಚಿಕೊಟ್ಟ ಬೀರಪ್ಪ.
ಬೀರಪ್ಪ.
ಬೀರಪ್ಪನ ಪೂಜೆ ಮಾಡ್ತಿದ್ದ ಮಾಳಿಂಗರಾಯ.
ಹೌದಾ?
ಗುರುವಿಗೆ ತಿಕ್ಕಿ ತೇಡಿ ಮನ್ನ ದೇವರು ತೆಗೆದು ಗುರುವಿನ ದನ ಹಗರ ಮಾಡಿ ಪಂಚಾರ್ತಿ ಹಿಡಿದು ದುಪ್ಪಾರ್ತಿ ಹಿಡಿದು ಮಾಳಿಂಗರಾಯ ಬಳಕ್ತಿದ್ದ ಬೀರಪ್ಪಗ.
ಹಾ ಹಾ
ಮುಖ ತಿರುಗಿ ಕೂತ ಗದ್ದಿಗೆ ಮೇಲೆ ಕೂತು ಗುರು ಬೀರಪ್ಪ.
ಹೌದಾ?
ಅವಾಗ ಮಾಳಪ್ಪ ಕೇಳ್ತಾನ, ಯಪ್ಪ ಆ ಮುಖ ಯಾಕೆ ತಿರುಗಿ ಕೂತು ಅಂದವ.
ಏನಂತ್ರಿಪ್ಪ? ಹೌದಾ?
ಎಲ್ಲೋ ಮಾಳಪ್ಪ, ದಿನಾಲು ಒಂದೇ ತರದ ಪುಷ್ಪ ತಂದು ನನಗ ಪೂಜೆ ಮಾಡ್ಲಿಕ್ಕತ್ತಿ, ಒಂದೇ ತರದ ಸೀತಾಳ ತಂದು ಪೂಜೆ ಮಾಡ್ಲಿಕ್ಕತ್ತಿ, ಇಂಥ ಸೀತಾಳ ಇಂಥ ಪೂಜೆ ಪುಷ್ಪ ನನಗ ಬೇಡ ಓ ಮಾಳಪ್ಪ.
ಹಾ ಹೌದಾ? ಹಾ
ಪಾಂಡರ ಕೋಟಿ ಪುಷ್ಪ ನಾಗರಬಾವ ಸೀತಾಳ ತಂದು ನನ್ನ ಪೂಜೆ ಮಾಡ್ತೀರ ಮಾಡಿ, ಇಲ್ಲಂದ್ರ ನನ್ನ ಮಠ ಬಿಟ್ಟು ಹೊರಗೆ ಹೋಗಂದವ.
ಹೌದಾ? ಬೀರಪ್ಪ ಮಾಳಪ್ಪ ಹೇಳ್ದ.
ಬೀರಪ್ಪ ಮಾಳಪ್ಪ ಹೇಳಿದ.
ಹೌದ್.
ಮಾಳಪ್ಪ ಹೇಳಿದ.
ಹಾ
ಮಾಳಪ್ಪ ರಾಯ ಮಾರ್ಗ ಹಿಡಿದ ರವಾನೆ ಮಾಡುತ್ತ ಸತ್ಯದ ಗ್ರಾಮ ಶಿರಡೋನ ಮಠ ಬಿಟ್ಟು ಹೊಂಟ.
ಹೊಂಟ.
ಪಾಂಡವರ ಕೋಟಿಗೆ ಹೋದ.
ಹಾ
ಪಾಂಡವರ ಕೋಟೆಯೊಳಗ ಉಕ್ಕಿನ ಕೀಲಿ ಜಡಿದಿತ್ತು.
ಹೌದಾ?
ಉಕ್ಕಿನ ಕೀಲಿ ಜಡಿದಿತ್ತು. ಯಾಕೆ ಪಾಂಡವರ ಕಾವಲಿತ್ತು.
ಹಾ
ಏಳು ಬಾಗಿಲಿಗೆ ಏಳು ಉಕ್ಕಿನ ಕೀಲಿ ಜಡದಂತ ಸಂದರ್ಭದ ಗುರು ಬೀರಪ್ಪನ ಧ್ಯಾನ ಮಾಡಿದ. ಬಗಲಿಗೆ ಭಂಡಾರ ಚೆಲ್ಲಿ ಹೆಗಲಿಗೆ ಜಾಡಿ ಹಾಕಿದ್ದ ಮಾಳಪ್ಪ.
ಹೌದ್.
ಅವಾಗ ಭಂಡಾರ ಚೆಲ್ಲ ಭಂಡಾರ ತಗೊಂಡು ಉಕ್ಕಿನ ಕಿಲಿ ಹೊಡಿತಾನ.
ಹಾ ಹಾ
ಕಡಕಡದ ಬಿದ್ದು ತಮ್ಮ ಬಂಧುಗಳ ಉಕ್ಕಿನ ಕೀಲಿ ಕಡಕಡದ ಬಿದ್ದು ಅಂತ ತಾಕತ್ತ ಭಂಡಾರದೊಳಗದ.
ಹೌದಾ? ಭಂಡಾರದೊಳಗದ.
ಅದೇ ಏಳು ಹಿಡಿ ನಾಗಪ್ಪ ನಾಗರಬಾವಿಯೊಳಗ ಕಾವಲು ಕೂತಿದ್ದ.
ಹಾ
ಮಾಳಿಂಗರಾಯ ಹಾದಿ ಬಿಡಲಿಲ್ಲ.
ಹೌದಾ?
ಎಲ್ಲೋ ಮಾಳಪ್ಪ ನನ್ನ ಕಣ್ಣು ಕೊಡು ಅಂತ ಹೇಳಿದ ನಾಗಪ್ಪ.
ಹಾ ಹಾ
ಅವಾಗ ಅವ್ರಿ ಕಂಟ ಮಾಳಿಂಗರ ಏನ್ ಮಾಡ್ತಾನ?
ಏನ್ರಿಪ್ಪ?
ಭಂಡಾರ ಚಲ ಭಂಡಾರ ತಗೊಂಡು ನಾಗಪ್ಪನ ಮೇಲೆ ಹೊಡಿತಾನ.
ಹಾ
ಒಂದು ಮುಟ್ಟಿಗೆ ಭಂಡಾರ ಹೊಡೆದ ಮಾತು ಹೇಳ್ತಾನ ನಾಗಪ್ಪಗ.
ಏನಂತ್ರಿಪ್ಪ?
ಎಲ್ಲೋ ನಾಗಪ್ಪ, ಅವ್ರಿ ಕಂಟ್ಯಾಗ ಬಾರಿ ಕಂಟ್ಯಾಗ ಹಾದ ಮ್ಯಾಲ ಹೋಗಿ ಹಾದ ಬಾ, ನಾಪ ಸೀತಾಳ ತುಂಬಿಕೊಂಡು ಮ್ಯಾಲ ಬರ್ಕೊಡ ನಿನ್ನ ಕಣ್ಣು ಬರ್ತಾ ಹೋಗುತ್ತೆ ಭಂಡಾರ ಹೊಡೆದ.
ಹಾ ಬಾ. ಹೌದಾ?
ಅವಾಗ ಅವ್ರಿ ಕಂಟ್ಯಾಗ ಬಾರಿ ಕಂಟ್ಯಾಗ ಹಾದ ಬರ್ಕೊಡದ ನಾಗಪ್ಪನ ಕಣ್ಣು ಬಂದು ಬಂದ್ರೆ ಭಂಡಾರದೊಳಗೆ ಇಂಥ ತಾಕತ್ತದ.
ಇದು ಭಂಡಾರದಿಂದ.
ಮಾಟ ಮದ್ದ ಮಾಡಿರ್ತಕ್ಕಂಥ ಭಂಡಾರ ಸರ್ವನಾಶಿ ಮಾಡದ.
ಹೌದಾ?
ಯಾಕಂದ್ರೆ ಡಂಕನಾಡ ದೇಗೋಣಗೌಡನ ಹಬ್ಬ ಹಾಕುವಂತ ಸಂದರ್ಭ ಅಂಗಳ ತುಂಬ ಇಂಗಳು ಗೂಟ ಬಡ್ದಿದ್ರು.
ಹಾ ಹಾ
ಮಾಳಿಂಗರಾಯನ ಬೇರೆಸಿದನ ಕರೆಸಿದನ ಭಂಡಾರದೊಳಗೆ ತಾಕತ್ತಿತ್ತು.
ಹೌದ್.
ಅವರೆಲ್ಲ ಮೂಲಿಗೆ ಕೂತ್ರು.
ಹೌದಾ?
ಹೌದಿಲ್ಲ ಅಂತ ಹೇಳಿದ ಅಣ್ಣ ತಂಗಿ, ಅಲ್ಲಿಂದ ಇಲ್ಲಿ ಬಂದಿದೀವಿ, ಕಂಬಳಿ ಹಾಸಿ ದಿಮ್ ಇಟ್ಟಿದಿ.
ಹೌದ್. ಏನಂತ್ರಿಪ್ಪ? ಹಾ
ಕರೆಯದನ್ನ ಕಂಬಳಿ ಹಾಸಿ ದಿಮ್ ಇಡ್ಬೇಕಾದ್ರೆ ನಮಗ ಮೊದಲ ಭಂಡಾರ ಕೊಟ್ಟಾರ. ಭಂಡಾರ ಕೊಟ್ಟಾರ ಇದು ತಲಕಿರ್ಬೇಕು.
ಹೌದು, ಕಂಬಳಿ ಕೊಟ್ಟಿಲ್ಲ ಅಲ್ಲಿ.
ಹಾ, ನೀ ಹೇಳಿದ ಅಣ್ಣ ಕಂಬಳಿ ಹಾಸಿ ನಾವು ದಿಮ್ ಇಟ್ಟಿವಿ.
ಹಾ ಹೌದ್.
ಹೌದಿಲ್ಲ?
ನಿಮಗಾದ್ರೂ ಭಂಡಾರ ಕೊಟ್ಟೆ ಕರಿಸ್ಯಾರ ಅವರು.
ಕಂಬಳಿ ಹಾಸಿ ದಿಮ್ ಇಡಬೇಕಾರ, ಕಂಬಳಿ ಹಾಸಿ ದಿಮ್ ಇಟ್ಟು ಹಾಡ್ಬೇಕಾರ ಭಂಡಾರ ಕೊಟ್ಟಾರ, ಭಂಡಾರ ಕೊಟ್ಟಾರ.
ಹಾ ಹೌದಾ?
ಹೌದಿಲ್ಲ?
ಹೌದ್.
ಆ ಭಂಡಾರ ಕೊಟ್ಟಾರ ತಿಳ್ಕೊಂಡು ನಾವು ಕಂಬಳಿ ಹಾಸಿ ದಿಮ್ಮ ಇಟ್ಟ ಹಾಡ್ಲಿಕ್ಕೆ ಬಂದಿದ್ವಿ.
ಹೌದ್.
ಹನಿಗೆ ಭಂಡಾರ ಹಚ್ಚಲಿಕ್ಕೆ.
ಹೌದು.
ಹೌದಿಲ್ಲ?
ಹೌದ್.
ಅನ್ನುವಂತ ಮಾತನ್ನ ಅಣ್ಣಗೆ ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೇಳಿ. ಹಾ ಹಾ
ಅದಕ್ಕಾಗಿ ನಾಲ್ಕೇ ನುಡಿ ಸಂಗೊಳ್ಳಿ ರಾಯಣ್ಣ ಚಾಲ್ ಹಾಡರ್ತೇಳಿ ಎಲ್ಲರೂ ಕೂಡ ಅಭಿಪ್ರಾಯ ಅದ.
ಹೌದ್ ಹೌದ್.
ಇವತ್ತು ನಾನು ಮಾತಾಡಿರ್ಬೋದು, ಅಣ್ಣ ಕೂಡ ಮಾತಾಡಿರ್ಬೋದು.
ಹೌದ್.
ಏನೋ ನಾವು ಮಾತನಾಡುವಂತ ಸಂದರ್ಭದಲ್ಲಿ ನಿಮಗ ತಪ್ಪು ಕಂಡು ಬಂದ್ರು ಕೂಡ ಆ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಪೂರ್ವಕ ಕೇಳ್ಕೊಂಡು ನಾಲ್ಕೇ ನುಡಿ ಚಾಲ ಸಂಗೊಳ್ಳಿ ರಾಯಣ್ಣ ಚಾಲ ಹಾಡಿ.
ಹಾ, ಹಾ. ಹೌದ್. ಹೌದಾ? ಹಾಡಿ ಮಂಗಳಾರತಿ ಮಾಡಿಬಿಡ್ರಿ.
ಆಚೆ ಕಡೆ ಅಣ್ಣ ಯಾರು ಮಾತಾಡವಿದ್ರ ಮತ್ತ ಮಾತಾಡ್ಲಿ.
ಹಾ ಹಾ ಮಹಾಮಂಗಲ.
ಬೇಡಪ್ಪ ಅಂತಂದ್ರ ಯಾಕಂದ್ರೆ ಎರಡು ಮಾಳಿಂಗರಾಯನ ಮಟ್ಟ ಮನಿ ಮೇಳಗಳದಾವ.
ಹೌದಾ?
ಯಾಕಂದ್ರೆ ಇವತ್ತು ಅಣ್ಣನ ಮರ್ಯಾದೆ ಹೋದ್ರು ನಂದ್ ಹೋದಂಗ, ನಂದ್ ಹೋದ್ರು ಅವ್ರದ್ ಹೋದಂಗ.
ಹೌದಾ?
ಹೌದಿಲ್ಲ?
ಹೌದ್.
ಎರಡು ಒಂದೇ ತಂದೆ ತಾಯಿ ಮಕ್ಕಳ ಇದೀವಪ್ಪ ಅಂತಾರ. ವಿಷಯದಾಗ ಬಡದಾಡು, ಅಣ್ಣನ ಜೋಡಿ ಜಗಳ ಇಲ್ಲ ಅಂದ.
ವಿಷಯ ಜೋಡಿ ಜಗಳ.
ಅಣ್ಣನ ವಿಷಯ ಜೋಡಿ ಜಗಳದ.
ಹೌದಾ?
ಅಣ್ಣನ ಜೋಡಿ ಜಗಳಿಲ್ಲ. ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಸಂಗೊಳ್ಳಿ ರಾಯಣ್ಣನ ಚಾಲ ಹಾಡಿ.
ಹೇಳಿ. ಹಾಡಿ.
ಹಾ, ಪಾಳೆಕ್ಕ.
ವಿರಾಮ ಇಟ್ಟು ಬಿಡುನ್ರಿ. ಹಲೋ.